जब कैरेंट लो जब कैरेड लो प्रति समय Tchau, జరుగుతు అంటే మనకిచ్చే ఒక నెల పదవులు కూడా ఒక నెల కూడా వేల పాటమే అమ్ముకుంటున్నారు ఈ రోజు Tchau! ಮುಂದೆ ಕಾಪಟಿ ಹಾಗೆ 우리 ಅವಕಾಶ ಇச்ச ಅಂದರಿಗೆ ಧನ್ಯವಾದಗಳು ತೆಳ್ಪುತ್ತೋ ಜೈ ಬಿಎಸ್ವಾಯ್ ಜೈ ಬಿಎಸ್ವಾಯ್ ಜೈ ಬಿಎಸ್ವಾಯ್ ನಮ್ಮ ಜನಮ 우리와 같이 នៅನ मित्र लोगोना சகோدر लोगोना 나 ጠರಿ मित्र అందరికి ಕೂಡ ವಲ ಜೊತೆ ಬಚ್ಚಿನ ಧನ್ಯವಾದ ಸಲ್ಲವನ್ನು ನಾನು ಈ ಅವಕಾಶ ಇச்ச ಅಂದರಿಗೆ ಸಹಾಯಕ್ಕೆ ಕಾರಣ ತಾತಿ ಕೈರಿ ಧನ್ಯವಾದ ತೆಳ್ಪುತ್ತೋ ನಮಸಕಾರ ಧನ್ಯವಾದಗಳು